ಭಗವಂತನನ್ನ ಗುಣಪೂರ್ಣ ಅಂತ ಹೇಳ್ತಾ ಇದ್ದೀರಾ, ಹೇಗೆ ಗುಣಪೂರ್ಣ ಅಂದ್ರೆ ಹೇಗೆ, ಎಷ್ಟು ಗುಣಗಳಿದೆ ಭಗವಂತನಲ್ಲಿ? ಒಂದಿಷ್ಟು ಅಂತಿದೆಯಾ, ಒಂದು 100, ಒಂದು 1000 ಗುಣಗಳು ಅಂತಿದೆಯಾ? ಹಾಗಲ್ಲ. ಭಗವಂತನ ಗುಣಗಳನ್ನ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಸಮುದ್ರದಲ್ಲಿ ಎಷ್ಟು ನೀರಿದೆ ಅಂತ ಲೆಕ್ಕ ಹಾಕ್ಲಿಕ್ಕಾಗುತ್ತಾ? ಸಾಧ್ಯವೇ ಇಲ್ಲ. ಸಮುದ್ರವೂ ಇದೆ, ಅದರಲ್ಲಿ ನೀರಿದೆ, ಅದನ್ನ ನಾವೇ ಅದರಲ್ಲಿ ಸ್ನಾನ ಮಾಡ್ತೇವೆ, ಆಟ ಆಡ್ತೇವೆ, ಅದು ಕೂಡ ಸತ್ಯ. ಹಾಗೆ ಭಗವಂತನಲ್ಲೂ ಅನಂತ ಗುಣಗಳಿದೆ, ಅದನ್ನ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಭಗವಂತನೂ ಇದ್ದಾನೆ, ಅವನಲ್ಲಿ ಅನಂತ ಗುಣಗಳು ಇದೆ, ಅದು ಅಷ್ಟೇ ಸತ್ಯ. ಹೀಗೆ ಒಂದು ವಿಷಯವನ್ನ, ಸಂಶಯವನ್ನ ಕೇಳಿದಾಗ ಅದಕ್ಕೆ ಎಲ್ಲ ಸಂವಾದಿಗಳನ್ನ ಉಪಯೋಗಿಸಿಕೊಂಡು ಉಪನಿಷತ್ತು ಮತ್ತೊಂದು ಎಲ್ಲ ಗ್ರಂಥಗಳನ್ನ ಸಂಗ್ರಹ ಮಾಡಿ ಅದರಲ್ಲೆಲ್ಲ ಹೇಳಿದ ವಿಷಯಗಳನ್ನೆಲ್ಲ ತಗೊಂಡು ಶಾಸ್ತ್ರಕ್ಕೆ ಅಥವಾ ಅನುಭವಕ್ಕೆ ವಿರುದ್ಧವಾದ ಮಾತುಗಳನ್ನ ಆಡದೆ ಒಬ್ಬನಿಗೆ ಹೌದಪ್ಪ ಇವರು ಹೇಳಿದ್ದು ಸರಿ ಅನ್ನಿಸುವ ಹಾಗೆ ಯಾರು ಉತ್ತರ ಕೊಡ್ತಾರೋ ಅವರನ್ನ ಆಚಾರ್ಯರು ಅಂತ ಕರೀತಾರೆ. ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ ಕೇಳೋದೇ ಬೇಡ, ಅವರಿದ್ದದ್ದೇ ಹಾಗೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ
ಓಂ ಆಚಾರ್ಯಾಯ ನಮಃ.
ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ ಆಚಾರ್ಯಾಯ ನಮಃ, ಆಚಾರ್ಯರವರು ಅಂತ ಕರೆದಿದ್ದಾರೆ. ನಮಗೆಲ್ಲ ಗೊತ್ತಿರುವ ಹಾಗೆ ಆಚಾರ್ಯರು ಅಂದರೆ ಆಚಾರ್ಯ ಶ್ರೀಮದಾಚಾರ್ಯ ಸಂತುಮೇ ಜನ್ಮ ಜನ್ಮನಿ ಅಂತ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರೇ ಆಚಾರ್ಯರು. ಮತ್ಯಾ ಎಲ್ಲರಿಗೂ ಆಚಾರ್ಯರು ಅಂತ ಕರೆಯೋದು ಸಾಮಾನ್ಯವಾಗಿ ಆಚಾರ್ಯ ಆಚಾರ್ಯ ಅಂತ ಕರೀತಾರೆ, ಹೌದು. ಯಾಕೆ ಅವರನ್ನೆಲ್ಲ ಆಚಾರ್ಯರು ಆಚಾರ್ಯರು ಅಂತ ಕರೀತಾರೆ? ಆ ಶ್ರೀಮದಾಚಾರ್ಯರ ತತ್ವವನ್ನ ಸಿದ್ಧಾಂತವನ್ನ ಅಧ್ಯಯನ ಮಾಡಿಕೊಂಡು ನಡೀತಾ ಇರತಕ್ಕಂಥವರಿವರು. ಅದಕ್ಕೋಸ್ಕರ ಆಚಾರ್ಯರು, ಪೂಜ್ಯರು ಅನ್ನುವ ಅರ್ಥ ಬರುವ ಹಾಗೆ ಪೂಜ್ಯರಿವರು ಅನ್ನುವ ಅರ್ಥದಲ್ಲಿ ಇವರನ್ನ ಆಚಾರ್ಯರು ಅಂತ ಕರೀತಾರೆ. ಪ್ರಧಾನವಾಗಿ ಆಚಾರ್ಯರು ಅಂದ್ರೆ ಅವರೇ, ಗುರುಗಳು ಅಂದ್ರೆ ಅವರೇ, ಆನಂದ ತೀರ್ಥ ಭಗವತ್ಪಾದಾಚಾರ್ಯರೇ. ಯಾಕೆ ಅಂದರೆ ಎಲ್ಲ ಪುರಾಣಗಳನ್ನ ವಿಮರ್ಶೆ ಮಾಡಿ ಗುರುಗಳು ಆಚಾರ್ಯರು ಅಂದ್ರೆ ಅವರಲ್ಲೇ ಇರಬೇಕಾದ ಕೆಲವು ಲಕ್ಷಣಗಳನ್ನೆಲ್ಲ ಹೇಳ್ತಾರೆ. ಷಣ್ಣವತ್ಯಂಗುಲೋ ಯಸ್ತು ಅಂತೆಲ್ಲ ಹೇಳಿ 96 ಅಂಗುಲ ಎತ್ತರ, ಇಷ್ಟು ಆ ದೇಹದ ಲಕ್ಷಣಗಳು ಅಂತ ಇರತ್ತೆ. ಆಮೇಲೆ ಪ್ರಧಾನವಾಗಿ ಅಸಂಶಯ ಸಂಶಯಶ್ಚಿತ್ ಅಂತ, ಅವರಿಗೆ ಯಾವುದೇ ಸಂಶಯಗಳು ಇರಬಾರ್ದು, ಬೇರೆಯವರು ಸಂಶಯ ಅಂತ ಕೇಳ್ಕೊಂಬಂದ್ರೆ ಅದನ್ನು ಪರಿಹಾರ ಮಾಡಬೇಕು. ಇದೆರಡು ಆಚಾರ್ಯರಲ್ಲಿ ಇರಬೇಕಾಗಿರತಕ್ಕಂಥ ಗುಣ ಅಂತ ಅದನ್ನು ಹೇಳಿ, ಅದು ನಮಗೆ ಮುಖ್ಯವಾಗಿ ಕಾಣುವಂಥದ್ದು ವೇದವ್ಯಾಸರೂಪಿ ಭಗವಂತನಲ್ಲಿ ಅವನು ಪರಿಪೂರ್ಣವಾಗಿ ಅಸಂಶಯ, ಯಾವುದೇ ಸಂಶಯಗಳು ಭಗವಂತನಲ್ಲಿಲ್ಲ. ಅವನ ಅನುಗ್ರಹದಿಂದ ವಾಯುದೇವರಲ್ಲೂ ಕೂಡ ಯಾವುದೇ ಸಂಶಯಗಳಿಲ್ಲ, ಅವರು ಅಸಂಶಯರೇ. ಅಷ್ಟೇ ಅಲ್ಲ, ಇಬ್ಬರೂ ಕೂಡ ಭಗವಂತ ವಾಯುದೇವರು ಇಬ್ಬರು ಸಂಶಯಶ್ಚಿತ್, ಯಾರೇ ಸಂಶಯ ಅಂತ ಬಂದರೂ ಅದನ್ನು ಪರಿಹಾರ ಮಾಡ್ತಾರೆ. ಅದಾದ ಮೇಲೆ ಬರ್ತಕ್ಕಂಥವ್ರು ಎಲ್ಲರಲ್ಲಿಯೂ ಕೂಡ ಸಂಶಯಗಳು ಕಾಣುತ್ತೆ. ಪರಿಪೂರ್ಣವಾಗಿ ಅಸಂಶಯರು ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಭಗವಂತನನ್ನ, ಅವರ ಅನುಗ್ರಹದಿಂದ ವಾಯುದೇವರನ್ನ, ಅದಾದ ಮೇಲೆ ಬರ್ತಕ್ಕಂಥವರೆಲ್ಲರಲ್ಲೂ ಕೂಡ ಸಂಶಯಗಳು ಇದ್ದೇ ಇರುತ್ತೆ. ಸಂಶಯ ಇಲ್ಲದೇ ಇರತಕ್ಕಂಥವರು ಯಾರೂ ಇಲ್ಲ. ಹಾಗಾದ್ರೆ ಮತ್ತೆ ರಾಯರನ್ನು ಆಚಾರ್ಯರು ಅಂತ ಕರೆದಿದ್ದಾರೆ, ಅವರಿಗೂ ಸಂಶಯ ಇದೆಯಾ? ಹೌದು, ಅವರಿಗೂ ಸಂಶಯ ಇದೆ. ಆ ಸಂಶಯಗಳನ್ನೆಲ್ಲ ಅವರು ಶ್ರೀಮದ್ ಆಚಾರ್ಯರ ಶಾಸ್ತ್ರಗಳನ್ನು ಓದಿ ಸಂಶಯಗಳನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ಜಯತೀರ್ಥರ Vyasaraja ರ ಗ್ರಂಥಗಳನ್ನು ಅಧ್ಯಯನ ಮಾಡಿ ಸಂಶಯಗಳನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ಆ ಸಂಶಯಗಳನ್ನೆಲ್ಲ ಪರಿಹಾರ ಮಾಡಿಕೊಂಡು ಇವರ ಬಳಿಯಲ್ಲಿ ಯಾರಾದರೂ ಸಂಶಯ ಅಂತ ಬಂದರೆ ಅದನ್ನು ಕೂಡ ಪರಿಹಾರ ಮಾಡ್ತಾರೆ. ಸಾಮಾನ್ಯವಾಗಿ ಆಚಾರ್ಯರು ಅಂತ ಕರೆಯೋದು ಒಂದು ಆಚಾರ್ಯರ ಶಾಸ್ತ್ರವನ್ನು ಓದಿದ್ದಾರೆ ಮತ್ತೆ ಪೂಜ್ಯರು ಅನ್ನೋ ಒಂದು ಭಾವನೆ. ಆದರೆ ಸಂಶಯಗಳು ಸಂಶಯಗಳು ಅಂದ್ರೆ ಏನೋ ಜೀವನದಲ್ಲಿ ಕೆಲವು ಗೊಂದಲಗಳನ್ನು ಮಾಡಿಕೊಂಡು ಬಂದಿದ್ದಾನೆ, ಅದಕ್ಕೆ ಉತ್ತರ ಕೊಡ್ತಾರೆ, ಹಾಗೇನೋ ಜ್ಯೋತಿಷ್ಯ ಇನ್ನೊಂದು ಮತ್ತು ಆ ಥರದಲ್ಲ ಇದು. ಶಾಸ್ತ್ರಾಧ್ಯಯನ ಮಾಡಬೇಕಾದ್ರೆ ಸಂಶಯ ಬರಲೇಬೇಕು. ಹೇಗೆ ಭಗವಂತನನ್ನ ಯಾವ ರೀತಿಯಲ್ಲಿ ಉಪಾಸನೆ ಮಾಡಬೇಕು, ಗುಣಪೂರ್ಣನೋ ಅಥವಾ ಭಗವಂತನಲ್ಲಿ ಗುಣಗಳೇ ಇಲ್ಲ ಅಂತ ಹೇಳಬೇಕೋ, ಅಥವಾ ಭಗವಂತ ಎಲ್ಲ ಕಡೆ ವ್ಯಾಪಿಸ್ಕೊಂಡಿದ್ದಾನೆ ಅಂತಾರೆ, ಹೇಗೆ ವ್ಯಾಪಿಸ್ಕೊಂಡಿದ್ದಾನೆ, ಎಲ್ಲ ಕಡೆ ಇರೋದು ಅಂದ್ರೆ ಹೇಗೆ, ಈ ಥರ ಸಂಶಯ ಬರಬೇಕು. ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಅಲ್ಲ, ಏನ್ ಹೇಳ್ತಾರೆ ಎಲ್ಲ ಕೇಳಿಸ್ಕೊಳ್ಳೋದು ಅಂತ ಹಾಗಲ್ಲ. ಅಥವಾ ಯಾರೋ ಒಂದು ವಿಷಯವನ್ನು ಹೇಳ್ಬಿಟ್ಟಿದ್ದಾರೆ ಅಂದ್ರೆ ಅದೇ ದೊಡ್ಡದು ಹಾಗೂ ಅಲ್ಲ. ನಾವು ವಿಚಾರ ಮಾಡಬೇಕು, ವಿಮರ್ಶೆ ಮಾಡಬೇಕು. ಎಷ್ಟೋ ಸಂಶಯಗಳು ಬರುತ್ತೆ, ಅವಾಗ ನಾವು ಯಾರನ್ನು ಆಶ್ರಯಿಸಬೇಕು? ಆಚಾರ್ಯರನ್ನೇ ಆಶ್ರಯಿಸಬೇಕು. ಆಚಾರ್ಯರು ಆಚಾರ್ಯರು ಅಂದ್ರೆ ಪ್ರಧಾನವಾಗಿ ವೇದವ್ಯಾಸ ದೇವರು, ಅದಾದ್ಮೇಲೆ ಶ್ರೀಮದಾಚಾರ್ಯರು, ಆನಂದ ಮಧ್ವಾಚಾರ್ಯರೇ.
ಅವರ ಅನುಗ್ರಹದಿಂದ ಅವರ ಶಾಸ್ತ್ರಾಧ್ಯಯನ ಮಾಡಿಕೊಂಡು ಬಂದಿರತಕ್ಕಂಥ ಪರಂಪರೆಯಲ್ಲಿ ಬಂದ ಬೇರೆ ಎಲ್ಲರೂ ಕೂಡ ಅವರು ಎಲ್ಲ ಆಚಾರ್ಯರೇ ಆಚಾರ್ಯರು. ಅವರನ್ನು ಕೂಡ ಆಚಾರ್ಯರು ಅಂತಲೇ ಕರೀತಾರೆ. ನಾವು ಅವರನ್ನು ಆಶ್ರಯಿಸಬೇಕು. ಆಗಿನ ಕಾಲದಲ್ಲಿ ಯಾರು ನಮಗೆ ಸಿಗ್ತಾರೆ ಅವರನ್ನು ಆಶ್ರಯಿಸಿಕೊಂಡು ಅವರ ಹತ್ರ ಹೋಗಿ ನಮ್ಮೆಲ್ಲ ಸಂಶಯಗಳನ್ನ ನಾವು ಕೇಳಬೇಕು. ಭಗವಂತನನ್ನ ಗುಣಪೂರ್ಣ ಅಂತ ಹೇಳ್ತಾ ಇದ್ದೀರಾ, ಹೇಗೆ ಗುಣಪೂರ್ಣ ಅಂದ್ರೆ ಏನು, ಹೇಗೆ, ಎಷ್ಟು ಗುಣಗಳಿದೆ ಭಗವಂತನಲ್ಲಿ? ಒಂದಿಷ್ಟು ಅಂತಿದೆಯಾ, ಒಂದು 100, ಒಂದು 1000 ಗುಣಗಳು ಅಂತಿದೆಯಾ? ಹಾಗಲ್ಲ. ಭಗವಂತನ ಗುಣಗಳನ್ನ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಂದ್ಬಿಟ್ರಲ್ಲ ಹೇಗೆ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ಬಿಟ್ರಲ್ಲ ಅಂದ್ರೆ ಹಂಗೆಲ್ಲ ಇರುತ್ತಾ, ಲೆಕ್ಕ ಹಾಕ್ಲಿಕ್ಕಾಗಲ್ಲ ಅಂದ್ರೆ ಹೌದಪ್ಪ, ಸಮುದ್ರದ ನೀರು ಎಷ್ಟಿದೆ ಲೆಕ್ಕ ಹಾಕಿ ಹೇಳ್ತೀಯ ನೀನು? ಸಮುದ್ರದಲ್ಲಿ ಎಷ್ಟು ನೀರಿದೆ ಅಂತ ಲೆಕ್ಕ ಹಾಕ್ಲಿಕ್ಕಾಗುತ್ತಾ? ಸಾಧ್ಯವೇ ಇಲ್ಲ. ಸಮುದ್ರದ ದಡದಲ್ಲಿರುವಂತಹ ಮರಳಿನ ಕಣಗಳನ್ನು ಲೆಕ್ಕ ಹಾಕ್ತೀಯಾ? ಲೆಕ್ಕ ಹಾಕ್ಲಿಕ್ಕಾಗಲ್ಲ. ಹಾಗಂತ ಸಮುದ್ರದಲ್ಲಿ ನೀರೇ ಇಲ್ಲ ಅಂತ ಹೇಳಲಿಕ್ಕಾಗತ್ತಾ? ಹಾಗೂ ಹೇಳಲಿಕ್ಕಾಗೋದಿಲ್ಲ. ಮರಳಿನ ಕಣಗಳೇ ಇಲ್ಲ ಅಂತ ಹೇಳಲಿಕ್ಕಾಗತ್ತಾ? ಹಾಗೂ ಹೇಳಲಿಕ್ಕಾಗೋದಿಲ್ಲ. ಮರಳು ಇದೆ, ಅದು ಕಣಗಳಿದೆ, ಅದು ಸತ್ಯ. ಸಮುದ್ರವೂ ಇದೆ, ಅದರಲ್ಲಿ ನೀರಿದೆ, ಅದನ್ನು ನಾವೇ ಅದರಲ್ಲಿ ಸ್ನಾನ ಮಾಡ್ತೇವೆ, ಆಟ ಆಡ್ತೇವೆ, ಅದು ಕೂಡ ಸತ್ಯ. ಹಾಗೆ ಭಗವಂತನಲ್ಲೂ ಅನಂತ ಗುಣಗಳಿದೆ, ಅದನ್ನು ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು. ಭಗವಂತನೂ ಇದ್ದಾನೆ, ಅವನಲ್ಲಿ ಅನಂತ ಗುಣಗಳೂ ಇದೆ, ಅದು ಅಷ್ಟೇ ಸತ್ಯ. ಹೀಗೆ ಒಂದು ವಿಷಯವನ್ನ, ಸಂಶಯವನ್ನ ಕೇಳಿದಾಗ ಅದಕ್ಕೆ ಎಲ್ಲ ಸಂವಾದಿಗಳನ್ನು ಉಪಯೋಗಿಸಿಕೊಂಡು ಉಪನಿಷತ್ತು ಮತ್ತೊಂದು ಎಲ್ಲ ಗ್ರಂಥಗಳನ್ನು ಸಂಗ್ರಹ ಮಾಡಿ ಅದರಲ್ಲೆಲ್ಲ ಹೇಳಿದ ವಿಷಯಗಳನ್ನೆಲ್ಲ ತಗೊಂಡು ಶಾಸ್ತ್ರಕ್ಕೆ ಅಥವಾ ಅನುಭವಕ್ಕೆ ವಿರುದ್ಧವಾದ ಮಾತುಗಳನ್ನು ಆಡದೆ ಒಬ್ಬನಿಗೆ ಹೌದಪ್ಪ ಇವರು ಹೇಳಿದ್ದು ಸರಿ ಅನ್ನಿಸುವ ಹಾಗೆ ಯಾರು ಉತ್ತರ ಕೊಡ್ತಾರೋ ಅವರನ್ನ ಆಚಾರ್ಯರು ಅಂತ ಕರೀತಾರೆ. ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ ಕೇಳೋದೇ ಬೇಡ, ಅವರಿದ್ದದ್ದೇ ಹಾಗೆ. ಯಾಕೆಂದ್ರೆ ಈಗಿನ ಕಾಲಮಾನದಲ್ಲಿ ನಾವು ಯಾರೆಲ್ಲ ವಿದ್ವಾಂಸರನ್ನು ನೋಡ್ತಾ ಇದ್ದೀವಿ, ಅವರೆಲ್ಲ ಏನೆಲ್ಲ ಉತ್ತರಗಳನ್ನು ಕೊಡ್ತಿದ್ದಾರೆ ಅಂತ ನಮಗೆ ಇದೆ. ಆ ಉತ್ತರಗಳ ಹಿನ್ನೆಲೆಗಳನ್ನು ಹುಡ್ಕೊಂಡು ಹೋದಾಗ ಅವ್ರು ಹೇಳೋದು ಒಂದೇ, ರಾಯರ ವ್ಯಾಖ್ಯಾನದಲ್ಲಿದೆ ನೋಡಿ ಆ ಉತ್ತರ ಅಂತ ಹೇಳ್ತಾರೆ. ಏನೋ ಒಂದು ಉತ್ತರ ಹೇಳ್ತಾರೆ, ಎಷ್ಟು ಚೆನ್ನಾಗಿದೆ ಈ ಉತ್ತರ, ಎಲ್ಲಿತ್ತು, ಎಲ್ಲಿ ಸಿಕ್ತು ನಿಮಗೆ ಉತ್ತರ ಅಂದ್ರೆ ರಾಯರು ಕೊಟ್ಟ ಉತ್ತರ. ಹಾಗಾಗಿ ಈ ದೃಷ್ಟಿಯಿಂದ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ ಆಚಾರ್ಯರು ಅಂತ ಕರೆದದ್ದು, ಆಚಾರ್ಯರು ಅಂತ ಅವರನ್ನ ಕರೆದದ್ದು. ಮತ್ತೆ ಆಚಾರ್ಯರಾಗಬೇಕು, ಸುಮ್ಮನೆ ಇಷ್ಟಕ್ಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಪಾಠ ಮಾಡಬೇಕು. ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿ ತತ್ವೋಪದೇಶ ಮಾಡಬೇಕು. ಪಾಠ ಮಾಡೋದು ಅಂದ್ರೆ ಮತ್ತೆ ಯಾವುದೋ ಲೌಕಿಕವಾದದ್ದನ್ನು ಪಾಠ ಮಾಡೋರಿಗೆಲ್ಲ ಆಚಾರ್ಯರು ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ.
ಒಳ್ಳೆ ಶಾಸ್ತ್ರ ಗ್ರಂಥವನ್ನ, ಭಗವಂತನ ತತ್ವವನ್ನ ಉಪದೇಶ ಮಾಡಬೇಕು. ಯಾರಿಗೆ ಅರ್ಹತೆ ಇದೆ, ಯಾರಿಗೆ ಯೋಗ್ಯತೆ ಇದೆ, ಯಾರಿಗೆ ಆಸಕ್ತಿ ಇದೆ ಅಂಥವರಿಗೆ ಮಧ್ವಾಚಾರ್ಯರ ಶಾಸ್ತ್ರ ತಿಳಿಸಿಕೊಡಬೇಕು. ಆ ಕೆಲಸವನ್ನು ರಾಯರು ಮಾಡ್ತಾ ಇದ್ದರು. ಪ್ರತಿನಿತ್ಯದಲ್ಲಿ ಪಾಠ ಅನ್ನೋದು ಅವರ ಪ್ರಧಾನ ಕೆಲಸ. ಅದು ಯಾವತ್ತಿಗೂ ಪಾಠ ಬಿಟ್ಟವರೇ ಅಲ್ಲ ಅವರು. ಊಟ ಬೇಕಾದರೂ ಬಿಟ್ಟಿದ್ದಾರೋ ಏನೋ, ಬೇಕಾದಷ್ಟು ಬಿಟ್ಟುಬಿಟ್ಟಿದ್ದಾರೆ, ಉಪವಾಸಗಳ ಲೆಕ್ಕವೇ ಇಲ್ಲ. ಪಾಠ ಮಾತ್ರ ಯಾವತ್ತಿಗೂ ಬಿಟ್ಟಿಲ್ಲ. ಮತ್ತೆ ಪೋಷಣೆ ಮಾಡೋದು ಆಚಾರ್ಯರ ಕೆಲಸಗಳು ಅಂದ್ರೆ ಪೋಷಣೆ ಮಾಡಬೇಕು. ಅಷ್ಟು ಜನ ವಿದ್ಯಾರ್ಥಿಗಳನ್ನ ನೋಡ್ಕೊಳ್ಬೇಕಲ್ಲ. ಅಷ್ಟು ಜನ ವಿದ್ಯಾರ್ಥಿಗಳಿಗೆ ವಸತಿ ಕೊಟ್ಟು, ಅವರಿಗೆಲ್ಲ ಊಟ ಕೊಟ್ಟು, ವಸ್ತ್ರ ಕೊಟ್ಟು, ಅವರಿಗೆ ಯಾವ ತೊಂದರೆ ಆಗದೆ ಇರೋ ರೀತಿಯಲ್ಲಿ. ಅಂದ್ರೆ ಏನರ್ಥ? ಆಚಾರ್ಯರ ಶಾಸ್ತ್ರವನ್ನು ಓದಲಿಕ್ಕೆ ಯಾರ್ಯಾರು ಬರ್ತಾರೆ ಅವರಿಗೆ ಯಾವ ಸಮಸ್ಯೆಯನ್ನು ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ಅವರ ಎಲ್ಲ ವ್ಯವಸ್ಥೆಗಳನ್ನು ಮಾಡುವ ಜವಾಬ್ದಾರಿ ಅದು ನಮ್ಮದ್ದು. ಅವರಿಗೆ ಏನು ಬೇಕಾದರೂ ಆ ಕೊರತೆ ಅಂತ ಕಾಣಿಸಿದರೆ ಅದನ್ನು ನಾವು ಸರಿಪಡಿಸ್ತೇವೆ. ಈ ಮಾರ್ಗದಲ್ಲಿ ಸಾಗಿದವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅದಕ್ಕೆ ಇವತ್ತೂ ಸಾಕ್ಷಿ ಇದೆ. ಅವರ ಹೆಸರಿನಲ್ಲೇ ವಿದ್ಯಾಪೀಠ ಇದೆ, Mantralaya ದಲ್ಲಿದೆ. ಅವರನ್ನ ಆದರ್ಶವನ್ನಾಗಿಟ್ಟುಕೊಂಡು ಪೂರ್ಣಪ್ರಜ್ಞ ವಿದ್ಯಾಪೀಠ ಅಂತ ಬೆಂಗಳೂರಿನಲ್ಲಿದೆ. ಹೀಗೆ ಅನೇಕ ವಿದ್ಯಾಪೀಠಗಳಿದೆ. ಪೂರ್ಣಪ್ರಜ್ಞ ವಿದ್ಯಾಪೀಠ ಮೊದಲಾದ ಕಡೆಯಲ್ಲೆಲ್ಲ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಹೇಗೆ ಆವಾಗಿನ ಕಾಲದಲ್ಲಿ ವಿದ್ಯಾರ್ಥಿಗಳನ್ನ ಕರಕೊಂಡು ಬಂದು ತಾವೇ ಇಟ್ಕೊಂಡು ಪಾಠ ಹೇಳಿ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ರು. ಅದೇ ದೃಷ್ಟಿಯಲ್ಲಿ ಇವತ್ತಿನ ದಿನ ಆ ಪೂರ್ಣಪ್ರಜ್ಞ ವಿದ್ಯಾಪೀಠ ಅನ್ನೋದು ಕೂಡ ನಡೀತಾ ಇದೆ. ಈ ಥರದ ವ್ಯವಸ್ಥೆಗಳನ್ನು ಮಾಡಿ, ಸಂಶಯಗಳನ್ನು ಪರಿಹಾರ ಮಾಡಿ, ಪಾಠವನ್ನು ಮಾಡಿಕೊಂಡು ಶ್ರೀಮದಾಚಾರ್ಯರಲ್ಲಿ ಶ್ರದ್ಧೆಯನ್ನೂ ಇಟ್ಕೊಂಡಿರ್ತಕ್ಕಂಥವರನ್ನ ಆಚಾರ್ಯರು ಅಂತ ಕರೀತಾರೆ. ಇಷ್ಟೆಲ್ಲ ಗುಣಗಳು ಯಾವುದು ಒಂದೂ ಕೂಡ ಕಮ್ಮಿ ಇಲ್ಲದ ಹಾಗೆ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಲ್ಲಿ ಕಾಣ್ತಾ ಇದ್ದೇವೆ. ಆದ್ರಿಂದ ಅವರನ್ನು ಕೂಡ ಆಚಾರ್ಯರು ಅಂತ ಕಂಠಪೂರ್ತಿಯಾಗಿ ಕರೆದಿದ್ದಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.